ಎಲ್ಲರಿಗೂ ನಮಸ್ಕಾರ, ನಾನು the wonder girl Akshu. ಇವತ್ತು ನಾನು ಸುಮಾರು ದಿನ ಆಯ್ತು ವೀಡಿಯೋನೂ ಮಾಡಲಿಲ್ಲ ಇತ್ತು. ಇವತ್ತು ನಾನು ಫುಲ್ ಜಿಗ್ಗ ರೆಡಿ ಆಗಿದೆ. ಎಂತಕ್ಕಂತೇಳಿ ಹೇಳಿದ್ರೆ ನಮ್ಮ ಮನೆಗೆ ತುಳಸಿ ಪೂಜೆ. ಹೆಂಗಾಯ್ತು ಇದು? ಲಾಸ್ಟ್ ಇಯರ್ ತುಳಸಿ ಪೂಜೆಗೆ ನಾನು ದಡ್ಡನ ಸೀರೆ ಉಟ್ಕೊಂಡಿದ್ದೆ. ಈ ವರ್ಷ ತುಳಸಿ ಪೂಜೆಗೆ ನಾನು ಅಮ್ಮನ ಸೀರೆ ಉಟ್ಕೊಂಡಿದ್ದೆ. ನೆಕ್ಸ್ಟ್ ವರ್ಷ ತುಳಸಿ ಪೂಜೆಗೆ ಅಮ್ಮ ನಂಗೆ ಹೊಸ ಸೀರೆ ತೆಗ್ಸಿ ಕೊಡ್ತರು. ಆವಾಗ ನಾನು ನನ್ನ ಸೀರೆಯೇ ಉಟ್ಕಂತೆ. ಚೆನ್ನಾಯ್ತಮ್ಮ? ತುಳಸಿ ಪೂಜೆಗೆ ಬೇಕಿರುವಂಥ ಹೂವು, ಹಣ್ಣು, ಆಮೇಲೆ ಅರಿಶಿನ, ಕುಂಕುಮ ಮತ್ತು ಕಾಯಿ ಹೊಡಿಲಿಕ್ಕೆ ಎಲ್ಲವನ್ನು ನಮ್ಮ ಮೊದಲೇ ರೆಡಿ ಮಾಡಿ ಇಟ್ಟಿದ್ರು ಹೇಳಿ ಹೇಳಿ.
ಇವರು ನನ್ನ ಅಮ್ಮನ ಮಾವನ ಮಗ ಪ್ರದೀಪಣ್ಣ ಅಂತ
3 2. ಪೂಜೆದವ್ರು ರೆಡಿ ಆಯ್ರು. ಹೆಂಗಾಯ್ತು?
ಚೆನ್ನಾಗಾಯ್ತು.
ಹೌದಾ? ನಾನು ಎಂತದ ಹೇಳಕ್ ಬಂದೆ ಮತ್ತೆ ನಂಗೆ ಮರ್ತೋಯ್ತು. ಪ್ರದೀಪಣ್ಣ, ಹೆಂಗಾಯ್ತು? Thank you. ನಮ್ಮ ದಡ್ಡ ರೆಡಿ ಆತಾ ಇದ್ರು. ಓ ದಡ, ನಾ ಶೇಡಿ ಹಾಕಂಡ್ಲ. ಇವರೆಲ್ಲ ಶೇಡಿ ಹಾಕೊಂಡಿರ್ ಮಾರ್ರೆ. ಇವರೆಲ್ಲ ಶೇಡಿ ಹಾಕೊಂಡು, ನಾನು ಒಬ್ಳೆ ಶೇಡಿ ಹಾಕೊಂಡ್ಲ. ಸೊ ಈಗ ನಾನು ಶೇಡಿ ಹಾಕೊಂಡ್ಕಂತ ಹೇಳಿ ಹೇಳಿ ಹೋಗ್ತಾ ಇದ್ದೆ. ತುಳಸಿ ಪೂಜೆ ಯಾಕೆ ಮಾಡ್ತಾ ಅಂತೇಳಿ ಹೇಳಿ ಯಾರಿಗಾದ್ರು ಗೊತ್ತಾ? ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನಂಗಂತೂ ಗೊತ್ತಿಲ್ಲ. ನಮ್ಮನೆ ಹೆಂಗೆ ಮಾಡ್ತಿದ್ರು ಹಿರಿಯರೆಲ್ಲ ಮಾಡ್ಕೊ ಬಂದಿರೋ, ನಾವು ಮಾಡ್ಕೊಂಡು ಹೋಗ್ತಿತ್ತು. ದೇವರನ್ನ ಒಂದು ನಮಸ್ಕಾರ ಮಾಡು ಪಾಪ. ತುಳಸಿ ಪೂಜೆ ಎಂತಕ್ಕೆ ಮಾಡುದು ಪಾಪ? ಹಾಂ, ಓಕೆ, ದೇವ್ರಿಗೆ ಮಾಡು.
ನಮ್ಮ ಶ್ರೇಯಸ್ಸಿಗೋಸ್ಕರ.
ಹಾಂ, ನಮ್ಮ ಶ್ರೇಯಸ್ಸಿಗೋಸ್ಕರ ಮಾಡೋದು ಅಷ್ಟೇ. ಬೇರೆ ಯಾರಿಗಾರು ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಎಲ್ಲಿತ್ತು ಪಾಪ ಶೇಡಿ? ಹಾಂ ಹಾಂ, ಸಿಕ್ತು. ನಾನಿದು ದೀಪ ಅನ್ಕೊಂಡೆ. ಇಲ್ಲಿ ಕಾಣಿ. ಅಯ್ಯಯ್ಯೋ, ನನಗೆ ಗಣ್ಣು ಹೋಯ್ತು. ಎಲ್ಲಿತ್ತ ಶೇಡಿ? ಎಲ್ಲಿದೆ? ಎಲ್ಲಿತ್ತು ಪ್ರತಿಭಣ? ಶೇಡಿ ಸಿಕ್ತು. ಸತತ ಹುಡುಕಾಟಗಳ ನಂತರ ಶೇಡಿ ಸಿಕ್ಕಿದೆ. ಸ್ವಾಮಿ ದೇವರೇ, ಶ್ರೀ ರಾಮ್ ರಾಮ್ ಪಾದಕ್ಕೆ ಗೋವಿಂದ ನೀ ಗೋವಿಂದ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಗೋವಿಂದನ್ ಕರ್ ಗೋವಿಂದ ಗೋವಿಂದ ಅನ್ ಪ್ರದೀಪಣ್ಣ ಫೋನ್ ಎತ್ಕೊಂಡೆ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ. ಅಮ್ಮ ರೆಡಿ ಆಯ್ನಿ? ನಾನು ನನ್ನ ತಂಗಿ ಇವತ್ತು ಈ ಸಲ ಬೇಗ ಕೂತ್ಕೊಂಡಿತ್ತು. ನಮ್ಮಮ್ಮ ಯಾವಾಗಲೂ ಲೇಟ್, ಇವತ್ತಿಗೂ ಲೇಟೇ ಹೊರಟಿರೋದ್ರಾಗ ಏನು ವಿಶೇಷತೆ ಇಲ್ಲ. ಅದು ಮೊನ್ನೆ ಸಂತಿಗೆ ಹೋಯ್ತಲ್ಲಿ ತಂದಿನ, ಅದಕ್ಕೆ ಅಮ್ಮ ಹಾಕದ್, ಮತ್ತಿನ್ನೆಂತಲ್ಲ. ಇಷ್ಟು ವರ್ಷ ಹಾಕ್ಲಿಲ್ಲ ಕಂಡ್ಬಿಟ್ಟು.
ಚುವಮ್ಮ, ಹಾ, ನಮ್ದು ಚುವಮ್ಮ ಒಬ್ಬ ಬರ್ತಾ ಇದ್ದ, ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇತ್ತು. ಅವ್ವಾ, ಕಾಲಿಗೆ ಎಂತ ತಾಗ್ತು? ಇದು ತುಳಸಿ ಮಾಲೆ, ತುಳಸಿ ಮಾಲೆ ಅಲ್ಲ ಮಾರೆ, ಇದು ರುದ್ರಾಕ್ಷಿ ಮತ್ತೆ ಸ್ಫಟಿಕ. ಇದನ್ನ ತುಳಸಿ ಪೂಜೆ ದಿನ ಕಾಯಿ ಹೊಡಿತಲ್ಲ ನಾವು, ಅದಕ್ಕೋಸ್ಕರವೇ ತುಳಸಿ ಪೂಜೆ ದಿನ ಮಾತ್ರ ಹಾಕುದು ನಾವು, ಬೇರೆ ದಿನಗಳಲ್ಲಿ ಹಾಕುದಿಲ್ಲ.
ನೆನಪಿತ್ತ ನಿಂಗೆ ಮೆಮೊರಿ ಎಂತ?
ಇದು ನಾವು ತಿರುಪತಿಗೆ ಹೋದಲ್ಲಿ ತಂದದ್ದು. ನಾವು ನಾಲ್ಕು ಜನ ಇಂಥದ್ದು ತಗೊಂಡದ್ದು, ನಾನು, ಅಮ್ಮ, ಪಪ್ಪ, ನನ್ನ ತಂಗಿ. ಇಲ್ಲಿ ಬಾ, ನಿಂದು ತೋರ್ಸು. ಟಾಂಟಡಾಯ್. ಇದು ನಾವು ತಿರುಪತಿಯಲ್ಲಿ ಪಪ್ಪ ತೆಗ್ಸಿ ಕೊಟ್ಟದ್ದು ನಮಗೆ. ಓಕೆ, ಇದನ್ನ ಇವಾಗ ತೊಳೆದು ಹೈಕಣಿಕ ನಾ ಹೈಕಂತೆ. ಎಸ್, ತುಳಸ್ ವನಮಾಲಿ, ವನಮಾಲಿ ಅಲ್ಲ, ಎಂಥದ ಮರ್ತು. ನನಗೆ ಇತ್ತೀಚೆಗೆ ಎಲ್ಲ ಮರ್ತೋಗ್ಬೋದು, ಬೇಗ ಮರ್ತೋತ್ತು. ನಿಮ್ಗೆ ಯಾರಿಗಾರು ಹಿಂಗೆ ಆತ? ಪ್ರದೀಪಣ್ಣ, ನಿಂಗೆ ಆತಾ ಟಕ್ಕ ಮರ್ತೋಪುದು? ನಂಗೆ ಟಕ್ಕ ಮರ್ತೋಪುದು ಮಾರ್ರೆ. ನಾ ಈಗ ಏನೋ ಹೇಳ್ಕಂತೇಳಿ ಹೇಳಿ ಎಲ್ಲ ಪ್ಲಾನ್ ಮಾಡ್ಕೊಂಡಿರ್ತೆ, ಇದನ್ನೇ ಹೇಳ್ತೇನೆ ನಾನು ಅನ್ಕೊಂಡೆ ಹೇಳಿ ಮರ್ತೇವೆ. ಚಿಟಿಕೆ ಹೊಡೆದ್ರೊಳಗೆ ಮರ್ತೋತ್ ನಂಗೆ. ಹಾ, ಬನ್ನಿ, ನಿಮ್ಗೆ ತೋರಿಸಿ. ಇದು ಕರಂಗೋಲಿ ಮಾಲೆ ಇದ್ದಂಗಿತ್ತು. ನಂದು ರುದ್ರಾಕ್ಷಿ ಪ್ಲಸ್ ಸ್ಫಟಿಕ ಎರಡೂ ಇದೆ.
ತೊಳ್ಕೊಂಡ್ರಿ ಇಬ್ರು?
ಹಾ, ನಾವು ತೊಳ್ಕೊಂಡಿದ್ದು. ಹೋಯ್ ತೊಳ್ಕೊ, ಏನಾಗುದಿಲ್ಲ. ಎಸ್, ಈಗ ದೀಪನ ಪ್ರಿಪೇರ್ ಮಾಡಿ.
ಚಂದ ಆಯ್ತಾ?
ಚೋಮ, ಹಾಯ್.
ಏ, ನೀನು ಅಂದೊಂದು ವಿಡಿಯೋ ಮಾಡ್ಬೇಡ.
ಎಸ್, ಇಲ್ಲಿಂದ ಓ ಅಲ್ಲೊಂದು ಲೈಟ್ ಕಾಣಿಸ್ತಿದೆಯಲ್ಲ, ಅವ್ರ ಮನೇಲಿ ಮೇ ಬಿ ತುಳಸಿ ಪೂಜೆ ಅನ್ಸತ್ತೆ. ಅಲ್ಲೂ ಸಹ ಗಂಟೆ ಜಾಗಟೆದ್ದೆಲ್ಲ ಸೌಂಡ್ ಕೇಳ್ತಾ ಇತ್ತು. ಹಾಂ, ಇವರಿಬ್ರು ಪಟಾಕಿ ಹೊಡ್ಸಿ ತಿಂಗ್ ನಂದು ಸ್ಟೋರೇಜ್ ಮುಗೀತಾ. ಇವರಿಬ್ರು ಇದು ಎಂತ ಪಟಾಕಿ ಹೊಡ್ಸಿ ತಿಂಗ್ ನನ್ನ ಸ್ಟೋರೇಜ್ ಖಾಲಿ ಆಯ್ತು, ನಾನು ಬಿಟ್ಟೆ. ಎಂತಮ್ಮ ಹೊಸ ನಮೂನಿದು? ಎಸ್, ಇವಾಗ ಕಲಶ ರೆಡಿ ಮಾಡ್ತಿದ್ರು ಪಪ್ಪ. ಇನ್ನೊಂದು 10-15 ನಿಮಿಷದಲ್ಲಿ ಪೂಜೆ ಸ್ಟಾರ್ಟ್ ಆಯ್ತು. ಎಲ್ಲ ಬನ್ನಿ, ಊಟ ಮಾಡ್ಕೊಂಡು ಹೋಯ್ಲಕ್ಕ. ತುಳಸಿ ಪೂಜೆ ದಿನ ಬೇಕಾರು ಅದು ಸಮೇತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ಒಂದು ವಾರ ಆತು.
ಕೆಳಗೆಲ್ಲ ಹಾಗೆ ಅಲ್ಲ.
ನಂದಾಯ್ತು ದಡ್ಡಂತ.
ಎಲ್ಲರದು ಆಯ್ತು, ನಾನು ಬಪ್ಪ ತಿಂಗೆ.
ದಡ್ಡ ಬದಿ ಹಾಕಿ ಬದಿ. ಜೈ ಶ್ರೀರಾಮ್. ತಿರುಪತಿ ತಿಮ್ಮಕ್ಕ. ನಿಂಗೆ ಬೇಕಾ? ನೀವು ಮಾಡಿದಾರ.
ಒನ್ ಎಟರ್ನಿಟಿ ಹೊಡ್ ತೊಡ್ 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 ತೊಡ್. ದೀಪಾವಳಿ ದೀಪಾವಳಿ ಆನಂದ ಲೀಲಾವಳಿ.
ತುಳಸಿ ಪೂಜೆ.
ತುಳಸಿ ಪೂಜೆ.
ಅದೆಲ್ಲ ಸಾರಿ, ನಾನು ಸಾರಿ ಉಟ್ಕೊಂಡೆಲ್ಲ. ಕುಂಕುಮ ಶೋಭಿತೆ ನೀನಮ್ಮ.
ಅದು ಎರಡು ತೆಗದ್ದ ಇಲ್ಲಿಡುದ?
ಅದ ಅದು ಇದಪ್ಪ.
ಅರ್ಶಿನ ಕುಂಕುಮ ಹಾಕ್ರಿ ಕಳಶಕ್ಕೆ.
ವಾವ್, ಲೈಕ್ ಆಯ್ತಾ? ನಾ ಸಣ್ಣಕಿದ್ದಲ್ಲಿಂದನೂ ಶಂಕ ಉರ್ಸಿ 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 ಇದ್ ಹಾ ಎಂತ?
ಆ ಸಮಯ.
ಶ್ರೀರಾಮ ಪಾದಕ್ಕೆ ಗೋವಿಂದಾನಿ ಗೋವಿಂದ. ಹೋಗಿ ಬಲಕ್ಕೆ ಬರುವಂತ ಶ್ರೀ ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದಾನಿ ಗೋವಿಂದೋ.
ಗೋವಿಂದ ಗೋವಿಂದ ಗೋವಿಂದ.
ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ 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 ಗೋವಿಂದ. ಗೋವಿಂದ ಗೋವಿಂದ.
ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಹೇ ರಾಮ್ ರಾಮ್ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಶ್ರೀ ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಗೋವಿಂದ. ಹೇ ರಾಮ್ ರಾಮ್ ಗೋವಿಂದಾನಿ ಗೋವಿಂದ.
ಗೋವಿಂದ.
ಗೋವಿಂದ. ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದ.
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 ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ.
ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದೋ.
ಗೋವಿಂದ.
ಎಡಕ್ಕೆ ಹೋಗಿ ಬಲಕ್ಕೆ ಬರುವ ಶ್ರೀನಿವಾಸನ ಪಾದ ಭಕ್ತಾದಿಗಳು.
ಗೋವಿಂದ.
ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ.
ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದೋ. ಶ್ರೀನಿವಾಸನ ಭಕ್ತಾದಿಗಳಿಗೆ ಗೋವಿಂದಾನಿ ಗೋವಿಂದೋ.
ಗೋವಿಂದ ಗೋವಿಂದ.
ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ. ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದೋ.
ಗೋವಿಂದ ಗೋವಿಂದ.
ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ
ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದೋ.
ಗೋವಿಂದ.
ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ. ಕಾಣಿಕೆ.
ಗೋವಿಂದ ಗೋವಿಂದ.
ಎಡಕ್ಕೆ ಹೋಗಿ ಬಲಕ್ಕೆ ಗೋವಿಂದೋ.
ಗೋವಿಂದ ಗೋವಿಂದ.
ತಿರುಪತಿ ತಿಮ್ಮಪ್ಪನ
ಗೋವಿಂದ ಗೋವಿಂದ.
ಏಳು ಕುಂಡಲ ಒಡೆಯ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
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 ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದ.
ಗೋವಿಂದ.
ಏಳು ಕುಂಡಲ ಒಡೆಯ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಶ್ರೀ ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಏಳು ಕುಂಡಲ ಒಡೆಯ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಇಲ್ಲ ಮತ್ತು ಗೊತ್ತಾಕತ್ತೆ ಅಂತ. ನಂದಾಯ್ತು, ನಂದಾಯ್ತು.
ಆಯ್ತಾಯ್ತು.
ಆಯ್ತು, ನಂದು.
ಸ್ವಾಮಿ ಶ್ರೀನಿವಾಸ, ಕಾಲಭೈರವ, ತಿರುಪತಿ ತಿಮ್ಮಪ್ಪ, ಧರ್ಮಸ್ಥಳ ಮಂಜುನಾಥ ಒಡೆಯ, ಸುಬ್ರಹ್ಮಣ್ಯ ಸ್ವಾಮಿ. ಪ್ರತಿ ವರ್ಷ ಈ ದೇವ್ರದ್ದು ಕಂಬಳ ಆದ್ರ ಕೂಡಲೇ ನಿಮ್ಗೊಂದು ಸೇವೆ ಕೊಡ್ತೀವಿ. ಅದೇ ಪ್ರಕಾರ ಹಿಂದಿನ ವರ್ಷ ಕೊಟ್ಟಿತ್ತು, ಮುಂಚೆ ಕೊಟ್ಟಿತ್ತು, ಇನ್ನು ಮುಂದಕ್ಕೂ ನೀವು ತಗೊಳಕ್ಕೆ ಹೋಗುವಂಥ ಉದ್ಯೋಗದಲ್ಲಾಗಲಿ, ಮಾಡುವಂಥ ವ್ಯವಹಾರದಲ್ಲಾಗಲಿ ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಟ್ಟು ಇಡೀ ಕುಟುಂಬನ ರಕ್ಷಣೆ ಮಾಡಿಕೊಡ್ಬೇಕಂತೇಳಿ ಶ್ರೀನಿವಾಸ ದೇವರು. ಹರ ಹರ ವೆಂಕಟರಮಣ ಗೋವಿಂದಾನಿ ಗೋವಿಂದೋ.
ಗೋವಿಂದ ಗೋವಿಂದ.
ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ ಗೋವಿಂದ.
ಶ್ರೀ ರಾಮ್ ರಾಮ್ ಗೋವಿಂದಾನಿ ಗೋವಿಂದೋ.
ಗೋವಿಂದ
ಗೋವಿಂದ.
ಹೇ ರಾಮ ರಾಮ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಏಳು ಕುಂಡಲೋಡೆ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ. ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದ. ಎಡಕ್ಕೆ ಹೋಗಿ ಬಲಕ್ಕೆ ಬರುವ ಶ್ರೀನಿವಾಸ ಭಕ್ತಾದಿಗಳಿಗೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಹೇ ರಾಮ ರಾಮ ಗೋವಿಂದಾನಿ ಗೋವಿಂದ.
ಗೋವಿಂದ.
ಏಳು ಕುಂಡಲೋಡೆ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ. ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಏಳು ಕುಂಡಲೋಡೆ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಶ್ರೀ ಲಕ್ಷ್ಮೀ ವೆಂಕಟರಮಣ ಪಾದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ ಗೋವಿಂದ.
ಸರಿಗೆ ಆಗ ಹಿಂದಿನ ಅವಲಕ್ಕಿ ತಿಂತೀನಿ ಈ ಸರಿಗೆ.
ಹಾ.
ನಾವು ತಿಂದಿತ್ತು ಮಾಪಿ ಕೊಡಿ ಒಳ್ಳೆ ಇರುತ್ತೆ.
ನಾ ತಿನ್ಲಪ್ಪ, ನಾ ಫಸ್ಟ್ ನಮ್ದೇ ಅವಳು. ನನ್ನ ಪಪ್ಪನ ಮನೆ ತುಳಸಿ ಪೂಜೆಗೆ ನಿಂದು ಫಸ್ಟ್ ಅಲ್ಲಲ್ಲ?
ಇಲ್ಲ, ಇದು ಹಾಕತ್ ನಾವು.
ಎಂತ?
ಇದು ಮತ್ತಿಂದು ಹಾಕತ್ ನಾವು.
ಅಲ್ಲ ಅಲ್ಲ, ಈ ಇದು ತುಳಸಿ ಪೂಜೆ.
ವಾವ್, ಲೈಕ್ ಇತ್ತು.
ನೀವು ಪಪ್ಪನ ಮನೆ ಇತ್ತು ಇದು ತಿಂದಿದೆಯಲ್ಲ.
ಅಲ್ಲ, ಸಿಹಿ ಇತ್ತು. ಅಯ್ಯೋ, ಇಷ್ಟು ದಿನ
ಈಗ
ಅದು ಆವಾಗ ಕಳ್ಸದ್ನೇ ಬಿಟ್ಟಿದ್ದು.
ಅಲ್ಲ, ಇದು ಆಗಲ್ಲದೆಲ್ಲಿಗೆ ಹೋಯ್ತು? ನಾ ಆಗಲ್ಲದೊಂದು ಕೊಟ್ಟಿನಲ್ಲ, ಹೂವಲ್ಲಿತ್ತೆ.
ಅದ್ರದ್ದು ಕಳಶ ಇಡುವುದು ತೆಗ್ದು.
ಅದೇ ಮತ್ತೆಂತ ಹೇಳುದು ಈಗ?
ಅಯ್ಯೋ, ಇದು ಇಡ್ಲೇ ಇಲ್ಲ ಬಾಬಾ.
ಎಂತ ಇಟ್ರೆ?
ದೀಪ ಎಲ್ಲ ಮಾಡಕ್ಕೆ ಯಾರು?
ಏ, ತಿರುಪತಿ ಅವ್ರ ತಪ್ಪು ಯಾವ ಕಾಣ?
ಅಲ್ಲಿ ಮನೆ ಬೇಕಿತ್ತ.
ಮಧ್ಯದ ಅಲ್ಲ, ಫಸ್ಟ್ ಫಸ್ಟ್ ತಿರುಪತಿ ದೇವ್ರು.
ಇದು ತಿರುಪತಿ, ಇದು ತಿರುಪತಿ, ಇದು ಎರಡು ಕದಂಬರ.
ಅಲ್ಲ, ಧರ್ಮಸ್ಥಳದಲ್ಲಿ.
ಫಸ್ಟ್ ಇದು ತಿರುಪತಿ, ಸೆಕೆಂಡ್ ಸುಬ್ರಹ್ಮಣ್ಯ,
ಧರ್ಮಸ್ಥಳದಲ್ಲಿತ್ತು.
ಯಾ.
ಮೂರನೇದು ಧರ್ಮಸ್ಥಳ.
ಹಾ, ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿದೆ.
ಧರ್ಮಸ್ಥಳ.
ಹಾಂ, ಇದು ಸುಬ್ರಹ್ಮಣ್ಯ.
ಈಗ ಸುಬ್ರಹ್ಮಣ್ಯ ಎರಡು ತಕ ಬಾ. ತೆಗ್ದಿಡುತ್ತೆ ಎರಡು ಹೆಸರು ಹೇಳಲ್ಲ ನೀವು.
ಆ ಶಾಲ್ ಕೂಡ ಇದು ಮಾಡಿದ್ವಿ, ಆ ಕಳಸ ಮತ್ತೆ ಶಾಲ್ ಒಟ್ಟಿಗೆ ಇದು ಮಾಡು ತಗೊಂಡು.
ಅದು ಹರಣ ತಬ.
ಆ ಕಳಶ ತೆಗುತ್ತೀನಿ, ಇದು ಮಾಡಿ, ಫೋನೆಲ್ಲ ಶಬ್ದ ಮಾಡಿ.
ನೀರು ನೀರು
ಹಾಕು.
ದೀಪ ಯಾವುದು?
ಇಲ್ಲಿದೆ.
ನೀ ಮುಂದೋಗ್ ಮುಂದೋಗ್ ಮುಂದೋಗ್.
ಹೊಡಿತಾರೆ.
ಕೊಡಿ ಇತ್ತ.
ಒಳ ಮನೆ ಬೇಕಿದಲ್ಲ.
ಫ್ಲಾಶ್ ಇಲ್ಲ.
ಲಕ್ಷ್ಮೀ ಬಂದಳು ನೋಡಿರೇ ನಮ್ಮ
ಲಕ್ಷ್ಮೀ ಬಂದಳು ನೋಡಿ. ಕಾಂಚಾಣ ಸುರಿಸುತ್ತಲೇ ಬಂದಳು ನೋಡಿ.
ಬನ್ನಿ, ಓಡಿ ಬನ್ನಿ, ಓಡೋಡಿ ಬನ್ನಿ.
ಪಂಚಕಜ್ಜಾಯ ಬಂತು, ಪಂಚಕಜ್ಜಾಯ. ಎಸ್, ಪಾನ್ಕ ಪಾನ್ಕ, ತುಳಸಿ ಪೂಜೆ ಪಾನ್ಕ.
ಲೋಟಲ್ಲಿ.
ಸ್ವಾಮಿ ದೇವರೇ, ಮಂಡಿ ಹಾಕೊಂಡ್ಬೇಡಿ.
ತುಪ್ಪ ಹಾಕು.
ಒಳ್ಳೆ.
ನಂಗೊಂಚು ಕೊಡಿ ಪಾಪ.
ಎಸ್, ಪಂಚಕಜ್ಜಾಯ ಇದು ತುಳಸಿ ಪೂಜೆದ್ದು. ಇಷ್ಟು ಬೇಡ ಮರಿಯ, ನಂಗೆ ಇಷ್ಟೇ ಸಾಕು.
ತಿಂಡಿಗೆ.
ದೊಡ್ಡ ಬಾಯ್ ಮಾಡಿ.
ಬಾಯ. ಬಾಯಿಗೆ ಅಂತ ಹಾಕೊಂಡು ತಿಂತೇವೆ.
ಅಡ್ಡ ಅಡ್ಡ. ಎಸ್, ನಮ್ಮ ಮನೆ ತುಳಸಿ ಪೂಜೆ ಮುಗೀತು. ಇನ್ನು ನೆಕ್ಸ್ಟ್ ವರ್ಷ ನಾವು ತುಳಸಿ ಪೂಜೆ ಮಾಡೋದು. ಈ ವಿಡಿಯೋ ಫುಲ್ ಕಂಡಿರಿ ಅಂತ ಅನ್ಕಂತೆ. ಯಾರೆಲ್ಲ ಫುಲ್ ಫುಲ್ ಕಂಡಿರಿ ಅವರಿಗೆಲ್ಲರೂ thank you. ಇನ್ನೊಂದು ಏನಂತೇಳಿ ಹೇಳಿದ್ರೆ, ನಿಮ್ಗೆ ಏನು ಅನಿಸುತ್ತೆ ಅದನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಆದಷ್ಟು ಕಮೆಂಟ್ ಮಾಡಿ, ಏನಾದರೂ ಹೇಳಲಿಕ್ಕಿದ್ರೆ ಹೇಳಿ. ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೆ. ಇನ್ನು ಊಟ ಮಾಡೋದು, ಪೂಜೆ ಆಯಿತು. ಬಾಯ್ ಬಾಯ್.